ಸರ್, ಇವನು ಒಂದು ಸಲ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೆ. ನಮಗೆಲ್ಲ ಕೊಲೆ ಬೆದರಿಕೆ ಹಾಕೋದು, ಎದುರಿಸೋದು, ಮಾಡೋದು ಹಂಗೆ ಮಾಡ್ತಿದ್ದ. ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ನಿಂಗರಾಜು, ಭರತ್ತು, ಪ್ರತಿಭಾ ಮತ್ತು ದರ್ಶನ್ ಇವರು ಸರ್. ಆಮೇಲೆ ನಾನು ಕೆರಗೋಡ್ಗೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದು. ಆವಾಗಲೂ ನನ್ನ ಗಂಡಂಗೆ ರೀಪರ್ ತಕೊಂಡು ರೀಪರ್ ಮಳೆಯಲ್ಲಿ ಎತ್ತಿ ಬುಂಡೆಗೆ ಹೊಡೆದು ರಕ್ತ ಎಲ್ಲ ಈಗಲೂ ಸರ್ಟು ಅಲ್ಲಿ ಐತೆ ಸರ್, ಮಡಿಕೊಂಡಿವಿ. ರಕ್ತ ಹೊಡೆದು ಇಲ್ಲಿ ಹೊಲ್ಗೆ ಹಾಕಿ ಮಂಡ್ಯದಲ್ಲೆಲ್ಲ ಆಗಿತ್ತು. ಇಲ್ಲಿ ಟೇಷನಲ್ಲಿ ಎಲ್ಲರನ್ನೂ ಎದುರಿಸಿ ಬದ್ರಿಸಿ ಕಂಪ್ಲೇಂಟ್ ವಾಪಸ್ ತಕೋಂಗೆ ಮಾಡ್ದೆ, ತಗೊಂಡೋ ಸಹ. ಆಮೇಲೆ ನಾನು 13 ವರ್ಷ ಅವನ ಜೊತೆಲಿದ್ದೆ. 13 ವರ್ಷನೂ ನನಗೆ ಕೊಡ್ಬಾರ್ದು ಚಿತ್ರಹಿಂಸೆ ಎಲ್ಲ ಕೊಟ್ಟು ಮಾಡಿ, ಗಂಡಂಗೆ ಹೇಳಿದ್ರೆ ಅಯ್ಯೋ ಏನೂ ಇಲ್ಲ ಬಿಡು ಅನ್ನೋದು, ಇವ್ರಿಗೆ ಹೇಳಿದ್ರೆ ಏನೂ ಇಲ್ಲ ಬಿಡು ಅನ್ನೋದು, ಅಂತಂತ ಚಿತ್ರಹಿಂಸೆನೇ ನನಗೆ ಕೊಟ್ಟ. ನಾನು ಭಾಗ ತಗೊಂಡು ಇನ್ನು ಇರೋಕ್ಕಾಗಲ್ಲ ಇವನ ಜೊತೆಲಿ ಅಂದ್ಬಿಟ್ಟು ನಾನು ಬಂದೆ ಸಹ. ಆಸ್ತಿನಿಂದ ನಿಮ್ಮ ಮಕ್ಳು, ನಮ್ಮ ಮಕ್ಳು ಇಲ್ಲೆಲ್ಲಾರು ತಿರ್ಗಾಡಿದ್ರೆ ಸ್ಕೂಟ್ರ್ ಹತ್ಸೋದು, ಕೊಲೆ ಮಾಡ್ತೀನಿ ಅನ್ನೋದು, ಇವಳು ತೆಗಿತೀನಿ ಅನ್ನೋದು, ಹಂಗೆಲ್ಲ ಅನ್ನೋದು ಮಾಡ್ತಿದ್ದ. ಇವ ನಮ್ಮ ಕಿರಿಯನಂದ ಹಂಗೂ CC camera ಹಾಕಿಸ್ಕೊಂಡ. ಓ, ನಾವು ಇಲ್ಲಿರೋ ಜನ ಬಿಟ್ಟರೆ ಅವ್ನು ಇಲ್ಲಿಂದ ಅಲ್ಲಿ ಗಂಟನ ಬಂದು ನನ್ನ ತಗ್ಸೋಕ್ಕೆ ನನ್ನ ಮೈದ ಹೇಳಿದ್ದು. ನಾನು CC camera ಬೇಡ ಅಂದೆ ಸರ್. ಪೊಲೀಸ್ನವ್ರ ಹತ್ರ ಸಹ ಅವನು ಏನು ಬೇಕಾರುವೆ ಇವಾಗ ಆ ಕೊಟ್ಟು ಕಂಪ್ಲೇಂಟೇ ಎಲ್ಲನೂ ಹಿಂದಕ್ಕೆ ತಗ್ಸಾಕ್ಬಿಟ್ಟ ಸರ್. ದಯವಿಟ್ಟು ನನ್ನ ಮಕ್ಳಿಗೆ ರಕ್ಷಣೆ ಕೊಡಿ. ಅವನಂತೂ ಬಿಟ್ರೆ ನನ್ನ ಮಕ್ಕಳನ್ನು ಸಾಯಿಸ್ತಾನೆ, ನನ್ನ ಸಾಯಿಸ್ತಾನೆ, ನನ್ನ ನಾದ್ನಿದಿರ್ನು ಕೊಲೆ ಮಾಡ್ತಾನೆ, ತಿರ್ಗಾ ನನ್ನ ಗಂಡನ್ನು ಕೊಲೆ ಮಾಡ್ತಾನೆ ಸರ್. ನಮ್ಗೆ ಅವನ ಕಡೆಯಿಂದ ನಂಗೆ ರಕ್ಷಣೆ, ನಮ್ಮ ಮಕ್ಳಿಗೆ ನಮಗೆ ರಕ್ಷಣೆ ಬೇಕು. ಅವನಂತೂ ಈಚೆಗೆ ಬರಬಾರ್ದು, ಅವ್ರ ಫ್ಯಾಮಿಲಿಯೇ ಬರಬಾರ್ದು ಸರ್. ಅಷ್ಟು ನಿಂಗರಾಜ್, ಪ್ರತಿಭಾ, ನಿಂಗರಾಜು, ದರ್ಶನು, ಭರತ್ ಸೊ ಅವ್ನು ಏನಾರ ಬಂದರೆ ನಮಗಂತೂ ಉಳ್ಗಾಲ ಇಲ್ಲ. ಈ ಸರ್ ಇವನು ಮನೇಲೆಲ್ಲ ಸುಮ್ಮನೆ ಎಲ್ಕ ಜನ ಎಲ್ಲ ಎದುರಿಸೋದು, ಟಾರ್ಚರ್ ಕೊಡೋದು, ಆ ಕೆಲಸ ಇವನು ಯಾವಾಗಲೂ ನಾನು ತೆಗಿತೀನಿ, ನಾನು ಮಾಡ್ತೀನಿ ಅನ್ನೋದು, ಎದುರಿಸೋದು, ಇದೆಲ್ಲ ಮಾಡ್ತಿದ್ದ ಸರ್. ಮನೆ ಒಳಗೂ ನಾವು ಇವ್ನು ಹಿಂಸೆ ತಡಿನಾರ್ದೆ 13 ವರ್ಷ ಇದ್ದೆ ಅವ್ನ ಜೊತೆಲಿ. ಆಮೇಲೆ ಆಗಲ್ಲ ಇವನ ಜೊತೆ ಅರ್ಗಿಸ ನಾನು ಇರಲ್ಲ ಅಂದ್ಬಿಟ್ಟು ಬಂದೆ ಸರ್. ಈಗ ನಿಂಗರಾಜು ಮಾವ ಇವನು. ಆಮೇಲೆ ಜಮೀನುಗಳು ಸಹ ನಮ್ಮ ಅಯ್ಯ ಸತ್ತಾಗಲೇ ಕೋರ್ಟ್ಗೆ ಎಲ್ಲನೂ ಬರ್ಸ್ಕೊಬಿಟ್ಟವನೆ ಸಹ.
ಕೊಲೆ ಮಾಡ್ತೀನಿ
ನಮಗೆ ಗೊತ್ತಿಲ್ಲ ಈ ಥರ ಸೈನ್ ಹಾಕ್ಸ್ಕೊಂಡು ಹಿಂಗೆ ಮಾಡವನೆ, ಹಿಂಗೆ ಮಟ್ಟವನೆ ಅನ್ನೋದು ಏನೂ ಗೊತ್ತಿಲ್ಲ. ಮನೆ ಒಳಗೆ ಹೇಳ್ತಿದ್ದ, ಹಿಂಗೆ ಮಾಡಿದ್ದೀನಿ ನಾನು, ಜಮೀನೆಲ್ಲ ಬರ್ಸ್ಕೊಂಡಿನಿ, ಪ್ರತಿ ಇವ್ರಿಗೇನು ಕೊಡಲ್ಲ, ಹಂಗೆ ಹಿಂಗೆ, ಇವನು ಎಳ್ನೀರಿನ ಬುಂಡಲ್ಲೇ ಆಯ್ಸ ಕಳಿಬೇಕು ಅಂತ ನಮ್ಮ ಮೈದನ್ನ ಯೋಗೇಶ್ ಅವ್ರನ್ನ ಎಲ್ಲನೂ ಅಂತಿದ್ದ. ನಿಂಗರಾಜು ಹಿಂಗೆ ಅಂತವನೆ ನೋಡಿ, ಮಾವ ಹಿಂಗೆ ಅಂತವನೆ ಅಂತ ಹೇಳಿದ್ರೆ ಇವ್ರು ಯಾರೂ ಕೇಳಲಿಲ್ಲ ಸಹ. ನನ್ನ ಸರಿ ಇಲ್ಲ, ನಮ್ಮ ಅಣ್ಣ ಒಳ್ಳೆಯವನು ಒಳ್ಳೆಯವನು ಅಂದ. ನೀನು ಅಣ್ಣ ಒಳ್ಳೆಯವನು ಅಂತ ವಾರ್ಪಾಕಿತ ಕರ್ಕೊಂಡು ಹೋಯ್ತಾ ಇದ್ದೀ, ನಿನಗೆ ಕೊಡ್ಬಾರ್ದು ಶಿಕ್ಷೆ ಎಲ್ಲ ಕೊಡ್ತಾನೆ, ನನಗೆ ಜನಕ್ಕೆ ತೋರ್ದಂಗೆ ಕೊಟ್ಟವನೇ ನಿನಗೂ ಕೊಡ್ತಾನೆ ಅಂತ ಹೇಳ್ದೆ ಯೋಗೇಶ್ ಅವ್ರಿಗೆ. ಯೋಗೇಶ ಹಂಗುವೆ ಇದು ಮಾಡಲಿಲ್ಲ ಸಹ. ಅವ್ನಿಗೆ ಒಸ್ಸಿ ಚಿತ್ರಹಿಂಸೆ ಇಲ್ಲಂತೂ ವಾರ್ಪಾಕಿತ್ತವ್ ನನ್ನ ನಾದ್ನಿದಿರ್ನು ಬಿಡಲ್ಲ, ಯಾರನ್ನೂ ಬಿಡಲ್ಲ, ನಾನು ಕೊಲೆ ಮಾಡ್ತೀನಿ, ಸಾಯಿಸ್ತೀನಿ, ನಾನು ಬೇಲ್ ತಕ ನಾನು ಈಚೆಗೆ ಬರ್ತೀನಿ, ನನ್ಗೆ ಅದೇ ಈ ಥರ ಅಂದರೆ ಸಹ ಅದೇ ಕೋರ್ಟು ಕೇಸ್ ಆಗ್ತಾ ಜಮೀನೆಲ್ಲನೇ. ಈಗ ನನ್ನ ಗಂಡ ಶುಗರ್ ಪೇಷೆಂಟು, ಅವನು ಏನೂ ವ್ಯವಹಾರ ಏನೂ ಗೊತ್ತಿಲ್ಲ. ಈಗ ಇವನಿದ್ದು ಕೋರ್ಟ್ಗೆಲ್ಲ ಕೇಸ್ ಹಾಕಿದ್ನಲ್ಲ, ಇವನ್ನ ತೆಗೆದ್ಬಿಟ್ರೆ ಎಲ್ಲ ನಂದು ಆಯ್ತಿದೆ, ನಾನು ಬೇಲ್ ಮೇಲೆ ಈಚೆಗೆ ಬರ್ತೀನಿ ಅನ್ನೋ ಇದರಲ್ಲಿ ಇಷ್ಟೆಲ್ಲನೂ ಮಾಡಿ ಸಹ ನೀವು ದಯವಿಟ್ಟು ನಮಗೆ ನೀವು ಪೊಲೀಸ್ನವ್ರ ತಾವ ಹೋದೋ ರಕ್ಷಣೆ ಸಿಗಲಿಲ್ಲ. ಎಲ್ಲನೂ ಈಗ ಫಿಕ್ಸ್ ಆಗಿತ್ತು ಸರ್, ಬುಧವಾರ ಮದುವೆ.
3 ದಿನ ಇದ್ದದ್ದು ಸಹ. ಆಮೇಲೆ ಪೊಲೀಸ್ನವ್ರ ಹತ್ರ ನಮ್ಗೆ ರಕ್ಷಣೆ ಸಿಗಲಿಲ್ಲ. ನೀವೇ ಸರಿ ಇಲ್ಲ, ಹಂಗೆ ಹಿಂಗೆ ಅನ್ನೋದು. ಜಗಳ ಆಡಿದಾಗ CC ನೀವು ಕ್ಯಾಮ್ರಾದಲ್ಲಿ ಮಾಡ್ಕೊಳ್ರಮ್ಮ, ವೀಡಿಯೋ ಮಾಡ್ಕೊಳ್ಳಿ ಅನ್ನೋದು. ನಮಗೆ ಕ್ಯಾಮ್ರಾ ಸ್ಕ್ರೀನ್ ಟಚ್ ಉಪಯೋಗಿಸಿ ನಮ್ಗೆ ರೂಢು ಇಲ್ಲ, ನಮ್ಮ ಮನೆಯವ್ರಿಗೂ ಇಲ್ಲ, ನಮಗೂ ಇಲ್ಲ ಸಹ. ಗದ್ದೆ ಕೆಲಸ ಆಯಿತು, ನಾವಾಯಿತು, ಹಂಗಿದ್ದು. ಅದೆಲ್ಲ ಆಸ್ತಿಗೆ ಮೆಂಟಲ್ ಟಾರ್ಚರು ಸಹ. ಅವನೇನು ಗೊತ್ತಾ, ಬೀದಿಲಿ ಅವನಿಗೆ ಯಾರು ಹಿಂದಕ್ಕೆ ತಿರುಕ ಮಾತಾಡುವಂಗಿಲ್ಲ, ಭಯದಿಂದ ಮನೆ ಜನ ಎಲ್ಲ ಬದುಕಬೇಕು ಅವ್ನು ಕೇಳ್ತಿದ್ದಂಗೆ. ಸೊ ಆಮೇಲೆ ನನಗೂ ಆಗುವಷ್ಟು ಮನೆ ಒಳಗೆ ಮದುವೆ ಮಾಡ್ಕೊ ಬಂದ್ಬಿಟ್ಟು ಸಹ ನನ್ನ ಕಣ್ಣೀರಲ್ಲಿ ಕೈ ತೋರಿಸಿ ಮೆಂಟಲ್ ಟಾರ್ಚರ್ ಒಸಿ ಕೊಟ್ಟಿಲ್ಲ ಅವನು ನನಗೆ. ಹಾಂ, ವ್ಯವಸಾಯ ಆಮೇಲೆ ಹೊರ್ಗಡೆ ವ್ಯವಹಾರ, ಇವರು ಕೆಲಸ, ಇವ್ರಿಗೆ ಕೂಲಿ, ಸರ್ಕಲ್ ಆಳಂಗೆ ಕೂಲಿ ಕೊಡೋದು ನಾನು. ಇವ್ರಿಗೆ ಗೊತ್ತಿಲ್ಲ ಸರ್. ಕೋರ್ಟು ಕರ್ಕೋಗವ್ನೆ ಕೇಳವ್ರೆ, ಜಡ್ಜ್ ಕೇಳಿದ್ರಂತೆ ಇವ್ರಿಗೆ ಗೊತ್ತಾಗಿಲ್ಲ. ಒಟ್ಟಿನಲ್ಲಿ ಎಲ್ಲನೂ ಸೈನ ಹಾಕೊಟ್ಟವ್ರೆ, ಇವರು ಹಾಕೊಟ್ಬಿಟ್ಟವ್ರೆ. ಇವ್ನು ಏನು ಹಾಕ್ಸಿದ್ರೆ ಏನೋ ಗೊತ್ತಿಲ್ಲ, ಎಲ್ಲ ನಂದಾಯಿತು ನಂದಾಯಿತು. ಈಗ ಇವ್ನು ತೆಗೆದ್ರೆ ಇನ್ನು ಇವ್ನು ಏನು ಮಾಡೋಕ್ಕಾಗಲ್ಲ. ಇವ್ನು ತೆಗೆದ್ಬಿಟ್ರೆ, ಯೋಗೇಶನ್ ತೆಗೆದ್ಬಿಟ್ರೆ ಇವ್ನು ಏನು ಬರಲ್ಲ, ಇವ್ನು ಪೇಷೆಂಟು, ಆಮೇಲೆ ಇವ್ನು ಹೆಂಗೋ ಮುಗಿಸ್ಬೋದು, ಇವನು ಇವ್ನ ಮಕ್ಕಳನ್ನೂ ಅನ್ಕೊಂಡು ಇಷ್ಟೆಲ್ಲ ವ್ಯವಹಾರ ಅವ್ನು ಮಾಡೋಣ ಸರ್. ದಯವಿಟ್ಟು ಪೊಲೀಸ್ನವ್ರ ಹತ್ರ ಹೋಗಿ ನಮಗೆ ಅಲ್ಲಿ ರಕ್ಷಣೆ ಸಿಗಲಿಲ್ಲ. ಎಲ್ಲನೂ ಹಂಗೆ ಹಿಂಗೆ ಅನ್ಕೊಂಡು ಎಲ್ಲನೂ ಕೇಸ್ ಇದು ಕಂಪ್ಲೇಂಟ್ ಎಲ್ಲ ವಾಪಸ್ ತೆಗ್ಸೋದು ಹಂಗೆ ಮಾಡಿದ್ರು. ದಯವಿಟ್ಟು ನಾನೇ TV9ನವರು ಯಾರು ನಮ್ಗೆ ರಕ್ಷಣೆ ಕೊಡಿಸಿ ನಮಗೆ ಇದ ವ್ಯವಸ್ಥೆ ಮಾಡಿ ಮಾಡಿಕೊಡ್ಬೇಕು ಸರ್. ನೀವು ಇಲ್ದ ನಮ್ಮ ಮಕ್ಕಳನ್ನು ಸಾಯಿಸ್ತಾನೆ, ನಾನು ಸಾಯಿಸ್ತಾನೆ, ನನ್ನ ನಾದ್ನಿದಿರ್ನು ಬಿಡಲ್ಲ, ನನ್ನ ಗಂಡ ಶುಗರ್ ಪೇಷೆಂಟು ಅವನ್ನೂ ಬಿಡಲ್ಲ ಸರ್. ಅವನು ಮುಗಿಸ್ತಾರೆ ಸರ್ ಅವರು. ಬೆಂಗಳೂರಿಂದ ರೌಡಿಗಳು ಕರ್ಕೊಬರೋದು, ಎದುರಿಸೋದು, ಬ್ಯಾಟ್ ಹಿಡ್ಕೊ ತಿರ್ಗೋದು, ಹಿಂಗೆಲ್ಲ. ಆಮೇಲೆ ಊರಲ್ಲಿ ಅವ್ನಿಗೆ ಎದ್ರುಕೊಂಡು ಯಾರು ಬಂದು ನಮ್ಗೆ ಸಾಕ್ಷಿ ಹೇಳಲ್ಲ, ಸಾಕ್ಷಿ ಕೊಡಲ್ಲ. ನಮ್ಗೆ ಯಾಕೆ ಹೆಂಗಾರ ಮಾಡ್ಕಲಿ, ಏನಾರ ಮಾಡ್ಕಲಿ, ಏನು ಜನನೂ ಇಲ್ಲ ಐತೆ ಸರ್. ಹ್ಞೂ, ಈಗ ನಮ್ಗೆ ಏನಿದ್ರು ನಿಮ್ಮ ಕಡೆಯಿಂದನಾರು ನಮಗೆ ರಕ್ಷಣೆ ಮಾಡಿಕೊಡಿ. ವಿಶಾಲ ಯೋಗೇಶ್ ಅವ್ರ ಹತ್ಗೆ ಇಷ್ಟು ನೀವು ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್ ನಮಗೆ.
Karnataka news digital ಚಾನಲನ್ನು ಈಗಲೇ Subcribe ಮಾಡಿ. ಧನ್ಯವಾದಗಳು.